ಆನೇಕಲ್ ಪಟ್ಟಣದಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯುವಕರ ಸಂಘದ ವತಿಯಿಂದ ಅದ್ದೂರಿಯಾಗಿ ಮನುಕುಲದ ಮಹಾಬೆಳಕು ತಥಾಗತ ಭಗವಾನ್ ಬುದ್ಧರ ಜಯಂತಿ ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ಆಚರಿಸಲಾಯಿತು. ಇನ್ನು ಇದೇ ಸಂದರ್ಭದಲ್ಲಿ ಅಂಬೇಡ್ಕರ್ ಅನುಯಾಯಿಗಳು ಭಗವಾನ್ ಬುದ್ಧನ ಪುತ್ಥಳಿಗೆ ಪುಷ್ಪನಮನ ಸಲ್ಲಿಸಿ, ಹಾಗೆಯೇ ಭಗವಾನ್ ಬುದ್ಧನ ಪುತ್ಥಳಿಯನ್ನು ಬೆಳ್ಳಿ ರಥದಲ್ಲಿ ಇಟ್ಟು ಆನೇಕಲ್ ನಗರದ ಪ್ರಮುಖ ರಸ್ತೆಗಳಲ್ಲಿ ಮೆರವಣಿಗೆ ಮಾಡಿದರು. ಇನ್ನು ಕಾರ್ಯಕ್ರಮದ ನೇತೃತ್ವವನ್ನು ಆನೇಕಲ್ನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯುವಕರ ಸಂಘದ ಸಂಸ್ಥಾಪಕ ಅಧ್ಯಕ್ಷ ಮರಸೂರು ಡಾಕ್ಟರ್ ಎಂ ಕೃಷ್ಣಪ್ಪರವರು ಮತ್ತು ಮಹಿಳಾ ಘಟಕದ ಅಧ್ಯಕ್ಷರಾದ ಬೊಮ್ಮಸಂದ್ರ ರೇಣುಕರವರು ವಹಿಸಿದ್ದರು. ಇನ್ನು ಕಾರ್ಯಕ್ರಮದಲ್ಲಿ ಹೋರಾಟಗಾರರಾದ ಡಾಕ್ಟರ್ ಚಿನ್ನಪ್ಪ ವೈ ಚಿಕ್ಕಾಗಡೆರವರು, ಕೋನಸಂದ್ರ ಮಂಜುನಾಥ್, ಮೀಸೆ ರಾಮಣ್ಣ, ಮೈಲಾರಿ, ಕನ್ನಡಾಂಬೆ ಮಂಜು, ಭದ್ರಯ್ಯ, ಚಂದ್ರು, ವರಮಹಾಲಕ್ಷ್ಮಿ, ಅರುಣ್, ಶ್ರೀನಿವಾಸ್, ಅಂಬೇಡ್ಕರ್ ಯುವಕರ ಸಂಘದ ಪದಾಧಿಕಾರಿಗಳು ಭಾಗವಹಿಸಿದ್ದರು.
ಶರಣಂ ಗಚ್ಚಾಮಿ, ಸಂಘಂ ಶರಣಂ ಗಚ್ಚಾಮಿ, ಧಮ್ಮಂ ಶರಣಂ ಗಚ್ಚಾಮಿ. ಆತ್ಮೀಯ ಮಾಧ್ಯಮ ಮಿತ್ರರೇ, ಏನಿವತ್ತಿನ ದಿನ ಆನೇಕಲ್ ತಾಲೂಕು ಪಂಚಾಯಿತಿಯಿಂದ ಆನೇಕಲ್ಲು ವಿವಿಧ ಬೀದಿಗಳಲ್ಲಿ ಒಂದು ಸರಳವಾಗಿ, ಸಾಂಕೇತಿಕವಾಗಿ, ಒಂದು ವಿಭಿನ್ನವಾಗಿ ಭಾವ ಬುದ್ಧ ಒಂದು ದಿನಾಚರಣೆ ಮತ್ತು ಬುದ್ಧ ಭಾವಚಿತ್ರ ಮತ್ತು ಬುದ್ಧನ ಪುತ್ಲಿಯನ್ನು ಮೆರವಣಿಗೆ ಮುಖಾಂತರ ನಾವು ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ರಿ. ಏನಿವತ್ತು ಕಾರ್ಯಕ್ರಮ ಈ ದಿನ ಅಂದರೆ, ಸಾವಿರದ ನಾನ್ನೂರ ಎರಡು ವರ್ಷಗಳ ಹಿಂದೆ ಒಂದು ಜ್ಞಾನಿಯಾಗಿ ಹುಟ್ಟಿ, ಮಹಾಯೋಗಿ ಒಬ್ಬ ಜ್ಞಾನಿಯಾಗಿ ಹುಟ್ಟಿ ಮಹಾನವ ಬುದ್ಧ ಅವರು ಈ ದೇಶಕ್ಕಾಗಿ, ಈ ಜನರ ಒಳಿತಿಗಾಗಿ, ಈ ನಾಡಿನ ಎಲ್ಲ ಜನರ ಒಂದು ಏಳಿಗೆಗಾಗಿ ಒಂದು ಜ್ಞಾನವನ್ನು ಸಾರಿದಂಥ ಒಬ್ಬ ಏಕೈಕ ವ್ಯಕ್ತಿ ಅಂದರೆ ಮಹಾನ್ ಬುದ್ಧ ಅವರು. ಬುದ್ಧನ ವಿಚಾರ ಹೇಳಬೇಕಾದ್ರೆ ಅವರು ಸಾವಕ್ಕೆ ದುಃಖಕ್ಕೆ ಕಾರಣ ಏನು, ಸಾಯೋದಕ್ಕೆ ಕಾರಣ ಏನು, ಎಲ್ಲ ಥರ ಕಾರಣಗಳು ನಮ್ಮಲ್ಲೇ ಇದೆ ಅಂತ ಹೇಳ್ತಕ್ಕಂಥ ಒಬ್ಬ ಜ್ಞಾನಿ. ಬುದ್ಧನ ತತ್ವ ಸಿದ್ಧಾಂತಗಳು, ಅವರ ಆದರ್ಶಗಳನ್ನು ನಾವೆಲ್ಲರೂ ಮೈಗೂಡಿಸ್ಕೊಂಡು ಅವರ ಹಾದಿಯಲ್ಲಿ ನಾವು ಹೋಗ್ಬೇಕಂತ ಸಂದರ್ಭ ಬಂದಿದೆ.
ಒಂದು ಕಡೆ ಬುದ್ಧ ಒಬ್ಬ ಮಗುವಾಗಿ ಜನಿಸಿದಾಗ ತನ್ನ ಮನೆಯ ಬಳಿಗೆ ಒಬ್ಬ ಯೋಗಿ ಬರ್ತಾರೆ. ತನ್ನ ತಂದೆಯಾದ ತಾಯಿಗೆ ಮತ್ತು ತಂದೆಗೆ ಒಬ್ಬ ಯೋಗಿಯನ್ನು ಹೇಳಿದರೆ, ನಿನ್ನ ಮಗ ಈ ವಿಶ್ವಕ್ಕೆ ಒಬ್ಬ ಜ್ಞಾನಿ ಆಗ್ತಾನೆ ಅಂತ ಹೇಳಿದಾಗ, ಹೌದಾ ಸ್ವಾಮಿ ಸರಿ ಅಂದ್ಬಿಟ್ಟು ತನ್ನ ಮಗ ಒಬ್ಬ ಜ್ಞಾನಿ ಒಬ್ಬ ಯೋಗಿ ಆಗ್ಬಿಡ್ತಾನೆ ಅಂತೇಳಿ ತನ್ನ ಮಗನಿಗೆ ತನ್ನ ಭವ್ಯವಾದ ಒಂದು ಬಂಗ್ಲೆಯನ್ನು ಕಟ್ತಾನೆ. ಏನೋ ಅದು ಭವ್ಯವಾದ ಬಂಗ್ಲೆ ಆದಾಗ ಏನು ಹೊರಗಡೆ ಏನು ಪ್ರಪಂಚ ಆತನಿಗೆ ಗೊತ್ತಾಗಲ್ಲ. ಆಗಿರುವಾಗ ತನ್ನ ತಂದೆ ಮತ್ತು ಸಿದ್ಧೋಧನ ತಾಯಿ ಮಾಯಾವತಿ ಮಾಯಾದೇವಿಯವರು ತನ್ನ ಸಿದ್ಧಾರ್ಥನಿಗೆ ಒಂದು ಮದುವೆ ಸಹ ಮಾಡ್ತಾರೆ. ಆತನಿಗೆ ಒಂದು ಮಗು ಸಹ ಜನನ ಆಗುತ್ತೆ. ಆ ಮಗು ಹೆಸರು ರಾಹುಲ್ ಅಂದ್ಬಿಟ್ಟು. ಆವಾಗ ತದನಂತರ ತನಗ ವಯಸ್ಸಾಗ್ತಾ ಆಗ್ತಾ ಇಪ್ಪತ್ತೊಂಬತ್ತನೇ ವಯಸ್ಸಿಗೆ ತನ್ನ ಜ್ಞಾನದ ಹರು ಬಂದಾಗ ತನ್ನ ಸೇವಕನಾದ ಚನ್ನನನ್ನು ಕರ್ಕೊಂಡು ತನ್ನ ಹೊರ ಬರ್ತಾರೆ. ಹೊರ ಬಂದ ತಕ್ಷಣ ಒಬ್ಬ ಒಬ್ಬ ಕುಷ್ಠರೋಗ ವ್ಯಕ್ತಿ ಕಾಣ್ತೀನಿ. ಚೆನ್ನ ಏನಿದು ಅಂದಾಗ, ಸ್ವಾಮಿ ಇವಾಗ ಒಂದು ವ್ಯಾಧಿಯ ಕಾಯಿಲೆ ಬಂದಿರುತ್ತೆ ಅಂದರೆ, ತನ್ನ ಮುಂದೆ ಹೋದ ಹೋಗ್ತಾ ಹೋಗ್ತಾ ಇನ್ನೊಬ್ಬೊಂದು ಸಾವು ಕಾಣಿಸಿ, ಚೆನ್ನ ಏನಿದು ಅಂತ ಕೇಳಿದಾಗ, ನಾವು ಸಹ ಬಡದ ದೇಹ ಆಗಿ ಒಂದಿನ ಸಾಯ್ತು ಸ್ವಾಮಿ, ಹೌದಾ? ಇನ್ನೊಂದು ಮುಂದೆ ನೀನು ಹೋದರೆ ಒಬ್ಬ ಯೋಗಿ ಕಾಣ್ತಾರೆ, ಏನಪ್ಪ ದೇವರು ಎಲ್ಲ ತೇಜಿ ಒಬ್ಬ ಸನ್ಯಾಸಿ ಆಗಿರ್ತಾರೆ ಕೇಳ್ತಾರೆ. ಹೌದೌದು, ಅವರು ಜ್ಞಾನವಲ್ಲ ಪ್ರಪಂಚವಲ್ಲ ರೌಂಡ್ ಹಾಕೊಂಡು ತನ್ನ ತನ್ನ ಇದೆಲ್ಲ ಮುಗಿಸ್ಕೊಂಡು ತನ್ನ ಮನೆಗೆ ಬಂದಾಗ ಅವು ಅವರು ಈ ದುಃಖಕ್ಕೆ ಕಾರಣ ಮತ್ತು ಆಸೆಗೆ ಏನೆಲ್ಲ ಇದು ಇದೆ ಅಂತೇಳಿ ತನ್ನಲ್ಲಿ ಇದೆ ಅಂತೇಳಿ ಯೋಚನೆ ಮಾಡ್ತಾ ಒಬ್ಬ ಯೋಧಾವಿ, ಒಬ್ಬ ಮೇಧಾವಿ ಎಲ್ಲ ಈ ನಾಡಿನ ಜನತೆಗೆ, ಈ ದೇಶದ ಜನತೆಗೆ, ಈ ತಾಲೂಕಿನ ಜನತೆಗೆ ಸಾವಿರದ ನಾನ್ನೂರು ವರ್ಷದ ಒಂದು ಹುಟ್ಟಹಬ್ಬ, ಅವರು ಒಂದು ಜಯಂತಿಯ ಶುಭಾಶಯಗಳು ಈ ಹೇಳ್ತಾ ನಾನು ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್.
ಎಲ್ಲರಿಗೂ ಕೂಡ ಬುದ್ಧ ಜಯಂತಿಯ ಶುಭಾಶಯಗಳನ್ನು ಕೋರ್ತಾ, ಸರ್ವರಿಗೂ ಬುದ್ಧ ಜಯಂತಿಯ ಶುಭಾಶಯಗಳು ಕೋರ್ತಾ, ಇಡೀ ವಿಶ್ವಕ್ಕೆ ಒಂದು ಶಾಂತಿಯ ಸಂದೇಶವನ್ನು ಸಾರಿದ ಮಹಾನ್ ವ್ಯಕ್ತಿ ಭಗವಾನ್ ಬುದ್ಧರು. ಅವರ ಆದರ್ಶಗಳು, ಅವರ ತತ್ವಗಳು, ಅವರ ಪಂಚಶೀಲಗಳು ಭಾಳಷ್ಟಿದ್ದಾವೆ. ಆದರೆ ಬುದ್ಧನ ಪಂಚಶೀಲಗಳನ್ನು ನಾವು ಅನುಸರಿಸುವುದು ಭಾಳ ಕಷ್ಟ. ಯಾಕಂತೇಳಿದರೆ ಸುಳ್ಳನ್ನು ಹೇಳಬಾರ್ದು, ಅತ್ಯಾಚಾರ ಮಾಡಬಾರ್ದು, ಮಾಂಸಾಹಾರಿ ಆಗಬಾರ್ದು. ಆದರೆ ಇವತ್ತು ಎಲ್ಲರೂ ಕೂಡ ಅದಕ್ಕೆ ಎಲ್ಲೋ ಒಂದು ಕಡೆ ಹೊಂದ್ಕೊಂಡಿರ್ತಾರೆ. ಆದರೂ ಕೂಡ ಬುದ್ಧ ಇಡೀ ಜಗತ್ತಿಗೆ ಒಂದು ಶಾಂತಿಯ ಸಂದೇಶವನ್ನು ಸಾರಿದೆ. ಇವತ್ತು ನಮ್ಮ ಭಾರತ ದೇಶದಲ್ಲಿ ನಾವು ಇವತ್ತು ನೋಡ್ತಾ ಇದ್ದೀವಿ, ಯುದ್ಧದ ಕಾರ್ಮೋಡಗಳಿದ್ದಾವೆ. ಇಡೀ ಬ ಭಾರತ ಅಲ್ಲ, ಪ್ರಪಂಚಕ್ಕೆ ಒಂದು ಸಂದೇಶವನ್ನು ತಾ ಸಾರಿದಂಥ ಭಗವಾನ್ ಬುದ್ಧರ ಒಂದು ಜಯಂತಿ ಅಂಗವಾಗಿ ಇವತ್ತು ಆನೇಕಲ್ ತಾಲೂಕಿನ ಏನು ಈ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯುವಕ ಸಂಘದ ರಾಜ್ಯಾಧ್ಯಕ್ಷರಾದಂಥ ಸಹೋದರ ಮರಸೂರು ಕೃಷ್ಣಪ್ಪ ಮತ್ತು ಮಹಿಳಾ ಘಟಕದ ಅಧ್ಯಕ್ಷ ರಾಜ್ಯಾಧ್ಯಕ್ಷೆ ರೇಣುಕಾ ಅವರು ಮತ್ತು ರಾಮಣ್ಣವರು ಮತ್ತು ಮಂಜು ಅವರು, ಇವರು ಆನೇಕಲ್ ಪಟ್ಟಣದಲ್ಲಿ ವಿಭಿನ್ನವಾಗಿ ಬುದ್ಧನ ಫೋಟೋವನ್ನು ಇಟ್ಟು ಫೋಟೋವನ್ನಿಟ್ಟು ಒಂದು ಶಾಂತಿಯ ಸಂದೇಶವನ್ನು ಸಾರ್ತಕ್ಕಂಥ ಈ ಒಂದು ಕಾರ್ಯಕ್ರಮವನ್ನು ರೂಪಿಸಿದ್ದಾರೆ.
ಬೊಮ್ಮಸಂದ್ರ ಮಂಜು.
ಹಾಗಾಗಿ ಇವತ್ತು ಮನುಷ್ಯನಲ್ಲಿ ನಾನು ನನ್ನದು ಅಂತಕ್ಕಂಥ ಸ್ವಾರ್ಥ ಭಾವನೆ ಕೂಡಿದೆ, ಮತ್ತು ದ್ವೇಷ ಅಸೂಯೆಗಳಿದೆ. ಬುದ್ಧ ಇದಕ್ಕೆಲ್ಲ ಶಾಂತಿಯನ್ನು ಕೋರಿದ. ಇಡೀ ವಿಶ್ವದಲ್ಲಿ ಇವತ್ತು ಯಾರಾದರೂ ಒಬ್ಬ ಶಾಂತಿಯ ಸಂದೇಶ ಮತ್ತು ಎಲ್ಲರೂ ಒಂದೇ ಕಡೆ ಹೋಗಬೇಕು ಅಂತಕ್ಕಂಥ ಸಾರಿರ್ತಕ್ಕಂಥ ವ್ಯಕ್ತಿ ಅಂದರೆ ಅದು ಬುದ್ಧ. ಬುದ್ಧನ ತತ್ವಗಳನ್ನು, ಆತನ ಪಂಚಶೀಲಗಳನ್ನು ಪ್ರತಿಯೊಬ್ಬರು ಮೈಗೂಡಿಸಬೇಕು ಆದಷ್ಟು. ಯಾಕಂತೇಳಿದರೆ ನಾವೆಲ್ಲ ನರಮನುಷ್ಯರು, ಮನುಷ್ಯರು. ಬುದ್ಧ ಕೂಡ ಒಬ್ಬ ವ್ಯಕ್ತಿಯಾಗಿ ಸಮಾಜಕ್ಕೆ, ದೇಶಕ್ಕೆ ಒಂದು ಒಳ್ಳೆಯ ಸಂದೇಶವನ್ನು ಕೊಟ್ಟಿದ್ದಾರೆ. ಹಾಗಾಗಿ ಆತನ ಸಂದೇಶ ಇವತ್ತು ವಿಶ್ವಕ್ಕೆ ಬೇಕಾಗಿದೆ. ಯಾಕಂದರೆ ಇಡೀ ವಿಶ್ವದಲ್ಲಿ ಒಂದು ದೇಶಕ್ಕೆ ಕಂಡ್ರೆ ಇನ್ನೊಂದು ದೇಶಕ್ಕೆ ಆಗ್ತಾಯಿಲ್ಲ. ಹಾಗಾಗಿ ಶಾಂತಿ ಒಂದೇ, ಶಾಂತಿ ಒಂದೇ ಈ ದೇಶ ಅಥವಾ ಪ್ರಪಂಚದಲ್ಲಿ ಉಳಿಬೇಕಾದ್ರೆ ಈ ಶಾಂತಿಯನ್ನು ಮತ್ತು ನಮ್ಮ ಮಕ್ಕಳಿಗೆ ಬುದ್ಧನ ಏನು ಮಾರ್ಗದರ್ಶಗಳನ್ನು ತಿಳಿಸಬೇಕಾಗ್ತದೆ. ಪ್ರತಿಯೊಬ್ಬರೂ ಕೂಡ ನಾವು ಬುದ್ಧನ ಒಂದು ಏನು ಶಾಂತಿ ಮಂತ್ರವನ್ನು ಜಪಿಸಬೇಕಾಗ್ತದೆ. ಪ್ರತಿನಿತ್ಯ ಕೂಡ ಬುದ್ಧನ ಯಾವುದಾದ್ರೂ ಒಂದು ಅಂಶವನ್ನು ನಾವು ಮೈಗೂಡಿಸ್ಕೊಳ್ಬೇಕಾಗ್ತದೆ ಅಂತ ಹೇಳ್ತಾ ಮತ್ತೊಮ್ಮೆ ಎಲ್ಲರಿಗೂ ಕೂಡ ಬುದ್ಧ ಜಯಂತಿಯ ಶುಭಾಶಯಗಳನ್ನು ಕೋರ್ತೇನೆ.
ಪ್ರಪಂಚದ ಎಲ್ಲ ಜನರಿಗೂ ಬುದ್ಧ ಜಯಂತಿಯ ಶುಭಾಶಯಗಳು.
ಲೋಗೋ ಮೇಲೆ ಶೋ
ಬುದ್ಧನ ಮೊದಲನೇ ಸಂದೇಶ ಆಸೆಯೇ ದುಃಖಕ್ಕೆ ಮೂಲ.
ಸೂಪರ್ ಗುರು ನೀನು.
ಇಷ್ಟೇ ಅವ್ರದ್ದು ಮೇಯ್ನ್ ಸಂದೇಶ. ನಮ್ಗೆ ಬೇಕು ಕೊಟ್ಟಷ್ಟು ಬೇಕು ಬೇಕು ಅನ್ಸ್ತಾ ಇರ್ತೈತೆ. ಹಾಗಾಗಿ ನಮ್ಗೆ ಎಷ್ಟು ಬೇಕಾ ಇತಿಮಿತಿನಲ್ಲಿ ಬದುಕೋಣ, ಯಾರಿಗೂ ತೊಂದರೆ ಮಾಡ್ದಿದ್ದಂಗೆ ನಾವು ಏನೇ ಇವತ್ತು ನಮ್ಮ ಬುದ್ಧ ಜಯಂತಿ ದಿನ ಇನ್ನು ಇನ್ನ ಯಾರಿಗೂ ತೊಂದರೆ ಮಾಡ್ದಿದ್ದಂಗೆ, ಯಾರಿಗೂ ಯಾವುದೇ ವಿಚಾರದಲ್ಲೂ ತೊಂದರೆ ಮಾಡ್ದಿದ್ದಂಗೆ ಶಾಂತಿಯುತವಾಗಿ ಹೋಗೋಣ ಅಂತ ಹೇಳಿ ಈ ಬುದ್ಧ ಜಯಂತಿ ದಿವಸ ನಾನು ಎಲ್ಲರಲ್ಲೂ ಕೇಳ್ಕೊಳ್ತಾ ಇದ್ದೀನಿ. ಮತ್ತೊಮ್ಮೆ ಬುದ್ಧ ಜಯಂತಿಯ ಶುಭಾಶಯಗಳು.
ಜಯಂತಿ ಪ್ರಯುಕ್ತ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಒಂದು ಪುತ್ಥಳಿಯಿಂದ ತಾಲೂಕು ಪಂಚಾಯಿತಿಯಿಂದ ನಮ್ಮ ತಾಲೂಕು ಆಫೀಸ್ವರೆಗೂ ಕಾಲ್ನಡಿಗೆ ಜಾತ್ರೆ ಜಾಥಾ ಕಾರ್ಯಕ್ರಮ ಏನಿತ್ತು ಅದು ಮುಗಿಸ್ಕೊಂಡು ಬರ್ತಾ ಮಧ್ಯದಲ್ಲಿ ಸ್ವಲ್ಪ ಮಳೆ ಸ್ವಲ್ಪ ಇದಾಯ್ತು ಸೊ ಹಾಗಾಗಿ ಅಲ್ಲಿಂದ ಆದರೂ ನಾವು ಬಿಡದೆ ಅಲ್ಲಿಂದ ಪ್ರೋಗ್ರಾಮ್ ಮುಗಿಸ್ಕೊಂಡ್ಬಂದು ನಮ್ಮ ತಾಲೂಕು ಪಂಚಾಯಿತಿವರೆಗೂ ನಾವು ತಗೊಂಬಂದು ನಿಲ್ಲಿಸಿದ್ದೀವಿ. ಸರಳವಾಗಿ ಬುದ್ಧ ಪೂರ್ಣಿಮೆಯನ್ನು ನಾವು ಆಚರಣೆ ಮಾಡಿದ್ದೀವಿ. Doctor B R doctor B R Ambedkar ಯುವಕರ ಸಂಘದಿಂದ ಅತಿ ವಿಭಿನ್ನವಾಗಿ, ಚೊಕ್ಕವಾಗಿ, ತುಂಬ ಶಾಂತಿಯುತವಾಗಿ, ಯಾವುದೇ ಒಂದು ಒಂದು ಯಾರಿಗೂ ತೊಂದರೆ ಕೊಡದೆ ಆರು ಗಂಟೆಗೆ ನಾವು ಸ್ಟಾರ್ಟ್ ಮಾಡಿ ಈಗ ಟೈಮು ಒಂಬತ್ತು ಗಂಟೆವರೆಗೂ ಟೈಮ್ ಆಗಿದೆ. ಹಾಗಾಗಿ ನಮ್ಮ ನಮಗೆಲ್ಲ ಒಂದು ಶಾಂತಿಯ ದೂತ ಅಂದರೆ ಭಗವಾನ್ ಬುದ್ಧ ಅವರು. ಇವರು ನಮ್ಮ ನಡೆದಿರೋ ಹಾದಿಯಲ್ಲಿ ನಡೆಯೋಕ್ಕಾಗಲಿಲ್ಲ ಅಂತ ಹೇಳಿದ್ರು ಅಟ್ಲೀಸ್ಟ್ ಅವರ ಒಂದು ಅನುಯಾಯಿಗಳು ನಾವಾಗಿ ಅವರು ಅವರ ಹಿಂದೆ ನಾವಿರ್ತೀವಿ. ಇಡೀ ಪ್ರಕೃತಿಗೆ ಬೆಳಕು ಹೇಗೆ ಹಾಗೆ ಅವರು ಭಗವಾನ್ ಬುದ್ಧ ಅವರು. ಹಾಗಾಗಿ ಅವರಮ್ಮ ಏಳು ದಿವಸ ಅವರನ್ನು ಎತ್ತಿ ಆದ್ಮೇಲೆ ಏಳು ದಿವಸ ಆದಮೇಲೆ ಮಾಯಾಮತಿಯವರು ದೈವಾಧೀನರಾಗ್ತಾರೆ. ದೈವಾಧೀನರಾದ್ಮೇಲೆ ಅವ್ರನ್ನ ಚಿಕ್ಕ ಮಗು ಮಗುವಾಗಿ ಚಿಕ್ಕದಾಗಿ ಒಂದು ವಿವಾಹವನ್ನು ಅವ್ರಿಗೆ ಮಾಡ್ತಾರೆ ಚಿಕ್ಕ ವಯಸ್ಸಲ್ಲಿ. ಆಗ ಇಪ್ಪತ್ತು ವರ್ಷದ ಮಗುವಿಂದ ಅವರು ಹೊರಗಡೆ ಬರ್ತಾರೆ. ಈ ಜನಗಳ ಒಂದು ಕಷ್ಟ ಸುಖಗಳನ್ನೆಲ್ಲ ನೋಡಿ ನಾನು ಈ ಥರ ಆದರೆ ಚೆನ್ನಾಗಿರಲ್ಲ ಅಂತೇಳಿ ಅವ್ರ ದೈವ ಜ್ಞಾನದಿಂದ ಅವರೇ ಒಂದು ಬೆಳೆದಿರೋಂಥ ಒಂದು ಇದರಿಂದ ಇದಕ್ಕೆ ತುಂಬ ಕಥೆನೇ ಇದೆ. ಹಾಗಾಗಿ ನಮ್ಗೆ ತಿಳಿದಿರೋಂಥದ್ದು ಸ್ವಲ್ಪ ಸತ್ಯ ಘಟನೆಗಳಿದೆ. ಟೈಮ್ ತುಂಬ ಆಗಿರೋದ್ರಿಂದ ಎಲ್ಲರಿಗೂ ಬುದ್ಧ ಪೂರ್ಣಿಮೆ ಶುಭಾಶಯಗಳು ಹೇಳ್ತಾ ಜೈ ಭೀಮ್, ಬೊಮ್ಮಸಂದ್ರ ರೇಣುಕಾ.
ಜನತೆಗೆ ಬುದ್ಧ ಪೌರ್ಣಿಮೆಯ ಶುಭಾಶಯಗಳನ್ನ ತಿಳಿಸ್ತಾ, ಇವತ್ತು ಇಡೀ ವಿಶ್ವಕ್ಕೆ ಒಂದು ಶಾಂತಿಯ ಸಂದೇಶವನ್ನ ಶಾಂತಿಯ ಸಂದೇಶವನ್ನ ಸಾರಿದಂತಹ ಮಹಾನ್ ವ್ಯಕ್ತಿ, ಆದರ್ಶ ವ್ಯಕ್ತಿ ಅಂತಾನೆ ಹೇಳ್ಬೋದು. ಇವತ್ತು ಆಸೆಯೇ ದುಃಖಕ್ಕೆ ಮೂಲ ಅಂತ ಏನಿದೆ, ಆ ದುಃಖಕ್ಕೆ ಒಂದು ಪರ್ಯಾಯ ರೀತಿನಲ್ಲಿ ಒಂದು ಮಾರ್ಗವನ್ನ ಕಂಡುಹಿಡಿಯೋದಕ್ಕಾಗಿ ಅವರ ಒಂದು ಐಷಾರಾಮಿ ಜೀವನವನ್ನ ಬಿಟ್ಟು ಸನ್ಯಾಸತ್ವವನ್ನ ಸ್ವೀಕರಿಸಿ ಬೌದ್ಧ ಬೌದ್ಧ ಒಂದು ಮರದ ಒಂದು ಕೆಳಗಡೆ ನಲವತ್ತೊಂಬತ್ತು ದಿನಗಳ ಕಾಲ ಏನು ಅವರ ಒಂದು ಆ, ಜ್ಞಾನವನ್ನ ಮಾಡಿ ಜ್ಞಾನವನ್ನ ಸಂಪಾದನೆ ಮಾಡಿದ ದಿನ ಇವತ್ತು ಬುದ್ಧ ಪೌರ್ಣಿಮೆ. ಈ ಒಂದು ಬುದ್ಧ ಪೌರ್ಣಿಮೆಗೆ ಪ್ರತಿಯೊಬ್ಬರಿಗೂ ಒಂದು ಶುಭಾಶಯಗಳನ್ನ ಹೇಳ್ತಾ, ಆ ಆದರ್ಶ ಆ ಒಂದು ನಮ್ಮ ಬುದ್ಧನ ರೀತಿನಲ್ಲಿ ನಾವು ಒಂದು ಆದರ್ಶಗಳನ್ನ ಮೈಗೂಡಿಸ್ಕೊಂಡು ಅವರ ಒಂದು ದಾರಿನಲ್ಲಿ, ಅವರ ಒಂದು ಮಾರ್ಗದರ್ಶನದಲ್ಲಿ ನಾವು ನಡೆಯೋಣ ಅಂತ ಈ ಮೂಲಕ ನಾನು ಹೇಳೋಕೆ ಇಷ್ಟಪಡ್ತೀನಿ. ಜೈ ಭೀಮ್.
ಇವತ್ತು ನಮ್ಮ ಡಾಕ್ಟರ್ ಮರಸೂರು ಕೃಷ್ಣಪ್ಪ ಅವರು ಮತ್ತು ರೇಣುಕಾ ಅವರು ಒಂದೊಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಬುದ್ಧನನ್ನು ನೆನೆಸ್ಕೊಂಡು ಇಡೀ ತಾಲೂಕು ಟೌನಲ್ಲಿ ಜಾಥಾ ಮಾಡಿದ್ದಾರೆ. ಬುದ್ಧ ಭಾಳ ಮುಖ್ಯವಾಗಿ ಕಾರಣ ಪರಿಣಾಮ ಹೇಳಿದ್ದಾರೆ. ಪ್ರತಿಯೊಂದು ಸಮಸ್ಯೆಗೂ ಒಂದು ಕಾರಣ ಇರುತ್ತೆ, ಅದಕ್ಕೊಂದು ಪರಿಹಾರ ಇರುತ್ತೆ. ಸೊ ಹಂಗಾಗಿ ಆ ಕಾರಣ ಪರಿಣಾಮವನ್ನು ತಿಳ್ಕೊತ ಬುದ್ಧ ಜಯಂತಿಯ ಶುಭಾಶಯನ ಕೋರ್ತೇನೆ. ಮತ್ತು ಈ ಜಯಂತಿಯನ್ನು ಉತ್ಸವನ್ನಾಗಿ ಮಾರ್ಪಟ್ಟಿರುವಂಥ ಸಂದರ್ಭ ಸೃಷ್ಟಿ ಮಾಡಿರುವಂಥ ಮರಸೂರು ಡಾಕ್ಟರ್ ಕೃಷ್ಣಪ್ಪ ಅವರಿಗೆ ಮತ್ತು ರೇಣುಕಾ ಅವರಿಗೆ ಮತ್ತು ಇಡೀ ತಂಡದವರಿಗೆ ನಾನು ಶುಭಾಶಯನ ಕೋರ್ತೀನಿ. Thank you.
Buddha ಪೂರ್ಣಿಮೆಯ ನಾಡಿನ ಸಮಸ್ತ ಜನರಿಗೂ, ನಮ್ಮ ಭಾರತ ದೇಶದ ಪ್ರತಿಯೊಂದು ಪ್ರಜೆಗೂ ಬುದ್ಧ ಪೂರ್ಣಿಮೆಯ ಶುಭಾಶಯಗಳು ತಿಳಿಸ್ಕೊಳ್ತೀನಿ. ಈ ದಿನ ಏನು ಅಂತ ಹೇಳಿದ್ರೆ, ಮಹಾನ್ ತ್ಯಾಗಿ ಬೋಧಿ ಬುದ್ಧರು ಪ್ರತಿ ತನ್ನ ಸುಖ ಭೋಗಗಳನ್ನು ತ್ಯಜಿಸಿ ಒಂದು ಮನುಷ್ಯ ಹೇಗೆ ಜೀವನ ಮಾಡಬೇಕು ಅಂತ ಹೇಳ್ಬಿಟ್ಟು ನಮಗೆ ಮಾದರಿಯಾಗಿ, ಆದರ್ಶವಾಗಿ, ಆದರ್ಶ ದೀಪವಾಗಿ ನಮ್ಗೆ ತೋರಿಸ್ಕೊಟ್ಟು ಹೋಗಿದ್ದಾರೆ. ನಾವು ಭಾರತ ಭೂಮಿಯಲ್ಲಿ ಇದ್ದೀವಿ ಅಂತ ಹೇಳಿದ್ರೆ, ಭಾರತ ಭೂಮಿ ಇಂದಿನ ಚರಿತ್ರೆ ನೋಡೋಕ್ಕೋದ್ರೆ ನಾವು ಬುದ್ಧ ಭೂಮಿಯಲ್ಲಿ ಇದ್ದೀವಿ. ನಾವು ಪ್ರತಿಯೊಂದು ಪ್ರಜೆನೂ ಪ್ರತಿಯೊಬ್ಬರು ತಿಳ್ಕೊಳೋದು ವಿಷಯ ಏನಂತ ಹೇಳಿದ್ರೆ, ನಾವು ನಮ್ಮ ಪೂರ ಪೂರ್ವಿಕರು, ನಮ್ಮ ಆದಿ ಯಾವುದು, ನಮ್ಮ ನಮ್ಮ ನಾವೆಲ್ಲಿಂದ ಮೊದಲನೇ ಪ್ರಾರಂಭ ಆಯ್ತು ಅಂದರೆ ಬುದ್ಧರಿಂದ ಪ್ರಾರಂಭವಾಯಿತು. ನಮ್ಮ ದೇಶ ಶಾಂತಿಪ್ರಿಯವಾಗಿ ಶಾಂತಿ ಸಂದೇಶವನ್ನು ಸಾರಿದಂಥ ಬುದ್ಧ ದೇಶವಾಗಿದೆ. ನಾವು ಪ್ರತಿಯೊಬ್ಬರು ಇದನ್ನು ಗ್ರಹಕ್ಕೆ ತಂದ್ಕೋಬೇಕು, ಅವ್ರ ಹಾದಿಯಲ್ಲಿ ನಡಿಬೇಕಂತ ನಾನು ಈ ದಿನದಲ್ಲಿ ಶುಭ ಕೋರ್ತಾ ಇದ್ದೀನಿ. ಅದೇ ಥರನೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಹ, ನಾನು ಹಿಂದೂ ಹಿಂದೂವಾಗಿ ಹುಟ್ಟಿದ್ದೇನೆ, ಹಿಂದೂವಾಗಿ ಸಾಯಲಿಕ್ಕೆ ನನಗೆ ಇದಿಲ್ಲ ಅಂತ ಹೇಳ್ಬಿಟ್ಟು ಲಾಸ್ಟು ತನ್ನ ಬುದ್ಧ ಧರ್ಮವನ್ನು ಏನು ಮಾಡಿದ್ರು, ಸ್ವೀಕಾರ ಮಾಡಿದ್ರು. ತನ್ನ ತಾಯಿ ನೆ ಇದು ಒಂದು ಸ ಒಂದು ನಮ್ಮ ತಾಯಿ ನಾಡಿದಂಥ ಬೌದ್ಧ ಬುದ್ಧ ಬೌದ್ಧ ಧರ್ಮವನ್ನು ಸ್ವೀಕಾರ ಮಾಡೋದು. ನಮ್ಮ ಭಾರತದಲ್ಲಿ ಮೊಟ್ಟ ಮೊದಲು ಒಂದು ಇದಾಗಿದ್ದು ನಮ್ಮ ಬೌದ್ಧ ಧರ್ಮನೇ ಆಗಿದೆ. ಆ ಧರ್ಮವನ್ನು ನಾವೆಲ್ಲ ಪಾಲಿಸೋಣ ಅಂತ ಹೇಳ್ತಾ, ಏನು ನಾಡಿನ ಸಮಸ್ತ ಜನ ಜನತೆಗೂ, ದೇಶದ ಸಮಸ್ತ ಜನತೆಗೂ ಇನ್ನೊಂದು ಬಾರಿ ಮತ್ತೊಂದು ಬಾರಿ ಬುದ್ಧ ಪೌರ್ಣಿಮೆ ಜಯಂತಿಗಳು ತಿಳಿಸ್ಕೊಳ್ತಾ ನಾನು ಎರಡು ಮಾತುಗಳು ಮುಗಿಸ್ತೀನಿ. ಜೈ ಹಿಂದ್, ಜೈ ಭೀಮ್, ನಮೋ ಬುದ್ಧಾಯ.